ಕರ್ನಾಟಕ ರಾಜ್ಯ ಸರ್ಕಾರ ಇದೀಗ ಜಿಂದಾಲ್ ಕಂಪನಿಗೆ ಸಾವಿರಾರು ಎಕರೆ ಭೂಮಿಯನ್ನ ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡೋದಕ್ಕೆ ಮುಂದಾಗಿದೆ. BJP ಶಾಸಕ ಅರವಿಂದ್ ಬೆಲ್ಲದ್ ಸೇರಿ ಆ ಪಕ್ಷದ ಹಲವು ಶಾಸಕರೂ ಕೂಡ ತಮ್ಮದೇ ಸರ್ಕಾರದ ಕ್ರಮವನ್ನ ವಿರೋಧಿಸಿ ದೊಡ್ಡ ಮಟ್ಟದಲ್ಲಿ ಸೌಂಡ್ ಕ್ರಿಯೇಟ್ ಮಾಡಿದ್ರು. ಗುತ್ತಿಗೆ ಅವಧಿ ಮುಗಿದಿರೋದ್ರೊಂದಿಗೆ ಶುದ್ಧ ಕ್ರಯ ಪತ್ರವನ್ನ ಮಾಡೋಕೆ Congress JDS ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿತ್ತು ಅಂತ ಕೂಡ HK Patil ಅವರು ಹೇಳಿದ್ದಾರೆ. ಎಕರೆಗೆ 1.22 ಲಕ್ಷ ಮತ್ತು 1.55 ಲಕ್ಷ ನಿಗದಿ ಮಾಡಿದ್ದಾರೆ. ರೈತರಿಗೆ ಮಾರಾಟ ಮಾಡಿದ್ರೆ ಇದಕ್ಕಿಂತ 10 ಪಟ್ಟು ಹೆಚ್ಚು ಬೆಲೆ ಕೊಟ್ಟು ಖರೀದಿಸೋಕೆ ರೈತರು ತಯಾರಾಗಿದ್ದಾರೆ ಅಂತ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ಅವರು ಹೇಳಿದ್ದಾರೆ. ಪರಿಸರ ನಿಯಮಗಳನ್ನ ಕಂಪನಿ ಗಾಳಿಗೆ ತೂರಿ ತನ್ನ ಕೆಲಸವನ್ನ ಮಾತ್ರ ಮಾಡಿಸ್ಕೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಇದರಿಂದ ಸುತ್ತಮುತ್ತ ವಾಸಿಸುವಂತ ಜನರ ಜೊತೆಗೆ ಸಸ್ಯ ಸಂಪತ್ತು, ಪ್ರಾಣಿ ಸಂಪತ್ತು ಕೂಡ ನಶಿಸಿ ಹೋಗಬಹುದು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕರ್ನಾಟಕ ರಾಜ್ಯ ಸರ್ಕಾರ ಇದೀಗ ಜಿಂದಾಲ್ ಕಂಪನಿಗೆ ಸಾವಿರಾರು ಎಕರೆ ಭೂಮಿಯನ್ನ ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡೋದಕ್ಕೆ ಮುಂದಾಗಿದೆ. ಇಲ್ಲಿ ಸ್ಪೆಷಲ್ ಅಂತಂದ್ರೆ ಇದೇ Congress ಸರ್ಕಾರ ವಿಪಕ್ಷ ಆಗಿದ್ದಾಗ ಇದೇ ಜಿಂದಾಲ್ ಭೂಮಿ ಮಾರಾಟ ಮಾಡೋದಕ್ಕೆ ಒಪ್ಪಿಗೆ ಸೂಚಿಸಿರ್ಲಿಲ್ಲ, ಧರಣಿ ಎಲ್ಲ ಮಾಡಿದ್ರು. ಆದ್ರೆ ಇದೀಗ Congress ಸರ್ಕಾರ ತನ್ನ ಆಡಳಿತ ಇರುವಾಗ ಒಪ್ಪಿಗೆ ಸೂಚಿಸಿರೋದು ಹಲವಾರು ಪ್ರಶ್ನೆಗಳಿಗೆ ಕಾರಣ ಆಗಿದೆ. ಈ ಹಿಂದೆ ವಿರೋಧವನ್ನ ವ್ಯಕ್ತಪಡಿಸಿ ಈಗ ಯಾವೆಲ್ಲ ಸರ್ಕಾರಗಳು ಒಪ್ಪಿಗೆ ಕೊಟ್ಟಿದೆ? ಜಿಂದಾಲ್ ಕಂಪನಿಗೆ ಭೂಮಿ ಮಾರಾಟ ಮಾಡೋದ್ರ ಇತಿಹಾಸ ಏನು? ಯಾರು ಇದನ್ನ ಶುರು ಮಾಡಿದ್ದು? ರಾಜ್ಯ ಸರ್ಕಾರದ ಈ ನಡೆ ಬಗ್ಗೆ ಆಕ್ರೋಶ ವ್ಯಕ್ತವಾಗ್ತಾ ಇರೋದಾದ್ರೂ ಯಾಕೆ? ರಾಜ್ಯ Congress ಸರ್ಕಾರದ ಈ ನಡೆ ಎಷ್ಟು ಸರಿ? ಜಿಂದಾಲ್ ಕಂಪನಿಗೆ ಭೂಮಿ ಕೊಡೋದ್ರಿಂದ ಆಗುವಂತಹ ಅನಾನುಕೂಲಗಳು ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಕರ್ನಾಟಕ ರಾಜ್ಯ ಸರ್ಕಾರ ಜಿಂದಾಲ್ ಕಂಪನಿಗೆ 3667 ಎಕರೆ ಭೂಮಿಯನ್ನ ಕೊಡೋಕೆ ಒಪ್ಪಿಗೆಯನ್ನ ನೀಡಿದೆ. ಇದು ರಾಜಕೀಯ ಪಕ್ಷಗಳು ಸಮಯ ಬಂದಾಗ ಹೇಗ್ ಬೇಕೋ ಹಾಗೆ ಬದಲಾಗತ್ತೆ ಅನ್ನೋದಕ್ಕೆ ಉತ್ತಮ ಉದಾಹರಣೆ ಕೂಡ ಹೌದು. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅನ್ನೋದಕ್ಕೆ ಕಾರಣ ಕೂಡ ಇದೆ. 2021ರಲ್ಲಿ BS Yediyurappa ಮುಖ್ಯಮಂತ್ರಿಯಾಗಿದ್ದಾಗ ಇದೇ ಜಿಂದಾಲ್ ಕಂಪನಿಗೆ ಶುದ್ಧ ಕ್ರಯ ಪತ್ರ ಮಾಡಿಕೊಡೋ ಬಗ್ಗೆ ತೀರ್ಮಾನ ಮಾಡಿದ್ರು. ಆಗ ಇದೇ Congress ಸರ್ಕಾರ, ಯಾವ Congress ಸರ್ಕಾರ ಈಗ ಜಿಂದಾಲ್ಗೆ ಒಪ್ಪಿಗೆ ಕೊಟ್ಟಿರುವಂತ ಇದೇ Congress ಸರ್ಕಾರ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ನಡೆಸಿತ್ತು. BJP ಶಾಸಕ ಅರವಿಂದ್ ಬೆಲ್ಲದ್ ಸೇರಿ ಆ ಪಕ್ಷದ ಹಲವು ಶಾಸಕರೂ ಕೂಡ ತಮ್ಮದೇ ಸರ್ಕಾರದ ಕ್ರಮವನ್ನ ವಿರೋಧಿಸಿ ದೊಡ್ಡ ಮಟ್ಟದಲ್ಲಿ ಸೌಂಡ್ ಕ್ರಿಯೇಟ್ ಮಾಡಿದ್ರು. ಕೊನೆಗೆ ರಾಜಕೀಯ ಒತ್ತಡ ಹೆಚ್ಚಾಗಿ ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ BJP ಸರ್ಕಾರ ಸಂಪುಟದ ನಿರ್ಧಾರವನ್ನ ವಾಪಸ್ ಪಡೆದಿತ್ತು. ಆದ್ರೆ ಈಗ ಅದೇ BJP ಯ ಸಚಿವ ಸಂಪುಟ ತೆಗೆದುಕೊಂಡಿದ್ದಂತಹ ನಿರ್ಣಯದಲ್ಲಿ ಸಾಸಿವೆ ಕಾಳಷ್ಟು ಬದಲಾವಣೆ ಮಾಡದೆ ಯಥಾವತ್ತಾಗಿ ಅನುಮೋದನೆ ನೀಡೋಕೆ ಗುರುವಾರ ನಡೆದಂತ ಸಚಿವ ಸಂಪುಟ ಸಭೆ ನಿರ್ಧಾರ ಮಾಡಿದೆ. ಈ ಬಗ್ಗೆ ಕಾನೂನು ಸಚಿವ HK Patil ಅವರು ಸಚಿವ ಸಂಪುಟ ಸಭೆಯ ನಂತರ ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದ್ದಾರೆ. ಸಂಡೂರು ತಾಲೂಕಿನ ತೋರಣಗಲ್ಲು ಮತ್ತು ಕುರೇಕುಪ್ಪ ಗ್ರಾಮಗಳಲ್ಲಿ 2000.58 ಎಕರೆ ಭೂಮಿಯನ್ನ ಪ್ರತಿ ಎಕರೆಗೆ 1,22,200 ರೂಪಾಯಿಯಂತೆ ಹಾಗೂ ಮುಸೇನಾಯಕನಹಳ್ಳಿ ಮತ್ತು ಯರಬನಹಳ್ಳಿ ಗ್ರಾಮಗಳಲ್ಲಿ 1666.75 ಎಕರೆ ಭೂಮಿಯನ್ನ ಪ್ರತಿ ಎಕರೆಗೆ 1,50,635 ರೂಪಾಯಿಯಂತೆ ಅಂತಿಮ ಬೆಲೆ ಅಂತ ನಿಗದಿ ಮಾಡಲಾಗಿದೆ ಅಂತ ಹೇಳಿದರು. ಹಾಗೆ ಮುಂದುವರೆದು ಭೂಮಿಯನ್ನ ಪಡೆದುಕೊಳ್ಳೋಕೆ 2006ಕ್ಕಿಂತ ಹಿಂದೆನೆ ಪ್ರಕ್ರಿಯೆಯನ್ನ ಶುರು ಮಾಡಿದ್ರು. ಕೆಪಿಸಿಎಲ್ಗೆ 944 ಎಕರೆ ಪರ್ಯಾಯ ಭೂಮಿ ಖರೀದಿಸುವ ಉದ್ದೇಶಕ್ಕಾಗಿ JSW steel 2006ರ ಫೆಬ್ರವರಿ 2ಕ್ಕೆ 18.10 ಕೋಟಿ ಮತ್ತು 2007ರ ಫೆಬ್ರವರಿ 5ಕ್ಕೆ 20 ಕೋಟಿ ರೂಪಾಯಿ ಪಾವತಿಯನ್ನ ಮಾಡಿತ್ತು. ಭೂಸ್ವಾಧೀನ ಪಡಿಸಿಕೊಳ್ಳುವಂತ ಸಂದರ್ಭದಲ್ಲಿ ಒಂದು ವೇಳೆ ಪರ್ಯಾಯ ಭೂಮಿಯ ಭೂಸ್ವಾಧೀನ ವೆಚ್ಚ JSWಗೆ ಹಂಚಿಕೆಯಾದ ವೆಚ್ಚಕ್ಕಿಂತ ಹೆಚ್ಚಾಗಿದ್ರೆ ಆ ವ್ಯತ್ಯಾಸದ ವೆಚ್ಚವನ್ನ ಸಂಸ್ಥೆಯೇ ಭರಿಸಬೇಕು ಅನ್ನೋ ಷರತ್ತನ್ನ ವಿಧಿಸಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ಇನ್ನು 2021ರ ಏಪ್ರಿಲ್ನಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಶುದ್ಧ ಕ್ರಯ ಪತ್ರ ಮಾಡಿಕೊಡೋಕೆ ತೀರ್ಮಾನವನ್ನ ಮಾಡಿದ್ರು. ಆಗ ಸರ್ಕಾರದ ಕ್ರಮವನ್ನ ಸಮರ್ಥಿಸಿಕೊಂಡಿದ್ದ ಅಂದಿನ ಕಾನೂನು ಸಚಿವ ಬಸವರಾಜ ಬೊಮ್ಮಾಯಿ 2006ರಲ್ಲಿ ಜಿಂದಾಲ್ ಕಂಪನಿಗೆ ಲೀಸ್ ಕಮ್ ಸೇಲ್ ಆಧಾರದಲ್ಲಿ ಜಮೀನನ್ನ ನೀಡಲಾಗಿತ್ತು. ಗಣಿಗಾರಿಕೆಗೆ ನೀಡಿದಂತ ಆ ಜಾಗವನ್ನ ಬಳಕೆ ಮಾಡಿ ಅಲ್ಲಿ ಕಾರ್ಖಾನೆ ಕಟ್ಟಡಗಳನ್ನ ಸ್ಥಾಪಿಸಿದ್ದಾರೆ. ಗುತ್ತಿಗೆ ಅವಧಿ ಮುಗಿದಿರೋದ್ರೊಂದಿಗೆ ಶುದ್ಧ ಕ್ರಯ ಪತ್ರವನ್ನ ಮಾಡೋಕೆ Congress JDS ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿತ್ತು ಅಂತ ಕೂಡ HK Patil ಅವರು ಹೇಳಿದ್ದಾರೆ. ಕೊನೆಗೆ BJP ಯ ಕೆಲವು ಸದಸ್ಯರು ಇದನ್ನ ವಿರೋಧಿಸಿ ಅಮಿತ್ ಶಾ ಅವರಿಗೆ ಪತ್ರ ಕೂಡ ಬರೆದಿದ್ರು. ಆ ಬಳಿಕ ಎಲ್ಲಾ ಪ್ರಕ್ರಿಯೆಗೆ ತಡೆಯನ್ನ ನೀಡಲಾಗಿತ್ತು. ಕಂಪನಿಗೆ ಶುದ್ಧ ಕ್ರಯ ಮಾಡೋದನ್ನ ವಿರೋಧಿಸಿ ಸಾರ್ವಜನಿಕರೊಬ್ಬರು ಹೈಕೋರ್ಟ್ ಮೆಟ್ಟಿಲನ್ನ ಹತ್ತಿದ್ರು. ಕೊನೆಗೆ ಇದಕ್ಕೆ ಸಂಬಂಧಿಸಿದಂತ ಎಲ್ಲಾ ಕಡತಗಳನ್ನ ಸಲ್ಲಿಸಬೇಕು ಅಂತ ನ್ಯಾಯಾಲಯ ಸೂಚನೆಯನ್ನು ಸಹ ನೀಡಿತ್ತು. ಈಗ ಚರ್ಚೆ ಆಗ್ತಾ ಇರುವಂತ ವಿಚಾರ, ಆಡಳಿತದಲ್ಲಿದ್ದಾಗ ಪರವಾಗಿ ಮಾತನಾಡಿದಂತ ರಾಜಕೀಯ ಪಕ್ಷಗಳು ವಿರೋಧ ಪಕ್ಷಕ್ಕೆ ಬಂದ ಕೂಡಲೇ ಇದನ್ನ ವಿರೋಧ ಮಾಡ್ತಿದ್ದಾರೆ ಅಂತ. ಈ ಬಗ್ಗೆ ಕೂಡ ನೋಡ್ತಾ ಹೋಗೋಣ. ಮೊದಲು ಒಪ್ಪಿಗೆಯನ್ನ ಸೂಚಿಸಿದ್ದು ಯಾವಾಗ ಅಂತ ನೋಡೋದಾದ್ರೆ 2005ರಲ್ಲಿ Congress ನ ಧರಮ್ ಸಿಂಗ್ ಮುಖ್ಯಮಂತ್ರಿಯಾಗಿದ್ದಾಗ ಜಿಂದಾಲ್ ಸೌತ್ ವೆಸ್ಟ್ ಐರನ್ ಸ್ಟೀಲ್ಗೆ ತೋರಣಗಲ್ನಲ್ಲಿ ಲೀಸ್ ಕಮ್ ಸೇಲ್ ಮಾಡೋಕೆ ಪ್ರತಿ ಎಕರೆಗೆ 90,000ದಂತೆ 2058 ಎಕರೆ ಭೂಮಿ ಹಂಚಿಕೆ ಮಾಡೋಕೆ ಸಂಪುಟ ಅಸ್ತು ಅಂದಿತ್ತು. ಕೊನೆಗೆ 2006ರ ಜೂನ್ 12ಕ್ಕೆ HD Kumaraswamy ಮುಖ್ಯಮಂತ್ರಿಯಾಗಿದ್ದಾಗ 2058 ಎಕರೆ ಜಮೀನನ್ನ 6 ವರ್ಷಗಳ ಲೀಸ್ಗೆ ಸರ್ಕಾರದಿಂದ ಮಂಜೂರು ಮಾಡಿದ್ರು. ಆಮೇಲೆ 2007ರಲ್ಲಿ ಮತ್ತೆ ಕುಮಾರಸ್ವಾಮಿ ಅವರ ಅವಧಿಯಲ್ಲೇ ತೋರಣಗಲ್, ಮುಸೇನಾಯಕನಹಳ್ಳಿ, ಯರಬನಹಳ್ಳಿ ಗ್ರಾಮಗಳಲ್ಲಿ ಪ್ರತಿ ಎಕರೆಗೆ 1.22 ಲಕ್ಷದಂತೆ 1666.73 ಎಕರೆ ಭೂಮಿಯನ್ನ ಹಂಚಿಕೆ ಮಾಡಿದ್ರು.
ಆಮೇಲೆ 2015 ಜನವರಿ 30ಕ್ಕೆ ಸಿದ್ದರಾಮಯ್ಯ ಅವರು ಮೊದಲ ಬಾರಿ ಮುಖ್ಯಮಂತ್ರಿಯಾಗಿದ್ದಾಗ ಶುದ್ಧ ಕ್ರಯ ಪತ್ರ ಮಾಡಿಕೊಡುವಂತೆ ಜಿಂದಾಲ್ ಅರ್ಜಿ ಸಲ್ಲಿಸ್ತಾರೆ. 2017ರ ಡಿಸೆಂಬರ್ 12ಕ್ಕೆ ಜಿಂದಾಲ್ಗೆ ನೀಡಿರುವ ಜಮೀನಿನಲ್ಲಿ ಅಪಾರ ಪ್ರಮಾಣದ ಖನಿಜ ಸಂಪತ್ತು ಇದ್ದು, ಪರ್ಯಾಯ ಭೂಮಿ ಸ್ವಾಧೀನಕ್ಕೆ ತಗಲುವ ವೆಚ್ಚವನ್ನ ಕಂಪನಿ ಭರಿಸಬೇಕು, ಅಲ್ಲಿವರೆಗೂ ಕ್ರಯಪತ್ರವನ್ನ ಮಾಡಬಾರ್ದು ಅಂತ ಕಾನೂನು ಇಲಾಖೆ ಹೇಳುತ್ತೆ. ಕೊನೆಗೆ 2018 ಮಾರ್ಚ್ 3ಕ್ಕೆ ಮಾರಾಟ ಬೆಲೆಯನ್ನ ನಿಗದಿ ಮಾಡಿ ಸಚಿವ ಸಂಪುಟದ ಅನುಮೋದನೆ ಪಡೆದು ಕ್ರಯಪತ್ರ ಮಾಡ್ಕೊಳ್ಬಹುದು ಅಂತ ಅಡ್ವೊಕೇಟ್ ಜನರಲ್ ಹೇಳ್ತಾರೆ. 2019ರ ಮೇ 27ಕ್ಕೆ ಜಿಂದಾಲ್ ಪ್ರತಿ ಎಕರೆಗೆ 1.22 ಲಕ್ಷದಂತೆ ಒಟ್ಟು 3667 ಎಕರೆ ಭೂಮಿಯನ್ನ ಮಾರಾಟ ಮಾಡೋಕೆ HD Kumaraswamy ನೇತೃತ್ವದ ಸರ್ಕಾರದ ಸಚಿವ ಸಂಪುಟ ಒಪ್ಪಿಗೆಯನ್ನ ನೀಡುತ್ತೆ. ಮೇ 28ಕ್ಕೆ ಆಗ Congress ಶಾಸಕರಾಗಿದ್ದ HK ಪಾಟೀಲ್ರಿಂದ ಕಡು ವಿರೋಧ ವ್ಯಕ್ತವಾಗುತ್ತೆ. ಸರ್ಕಾರಕ್ಕೆ ಪತ್ರ ಕೂಡ ಬರೀತಾರೆ. ಜಿಂದಾಲ್ ಕಂಪನಿ ಮೈಸೂರು ಮಿನರಲ್ಸ್ಗೆ ಸಾವಿರಾರು ಕೋಟಿ ಬಾಕಿ ಇರಿಸಿಕೊಂಡಿದೆ, ಅಂಥ ವಂಚಕ ಕಂಪನಿಗೆ ಜಮೀನು ಮಾರಾಟ ಮಾಡಬಾರದು ಅಂತ ಕೂಡ ಆಗ್ರಹ ಮಾಡ್ತಾರೆ. ಇದೇ ಮೇ 28ಕ್ಕೆ ರಾಜ್ಯ ಸರ್ಕಾರ ತನ್ನ ನಿರ್ಧಾರದಿಂದ ಹಿಂದೆ ಸರಿಬೇಕು ಅಂತ ರಾಜ್ಯ ಘಟಕದ ಅಧ್ಯಕ್ಷ BS Yediyurappa ಆಗ್ರಹ ಮಾಡ್ತಾರೆ. BJP ಯಿಂದ ಪ್ರತಿಭಟನೆಗಳು ಕೂಡ ನಡೆಯುತ್ತೆ. ಜೂನ್ 7ಕ್ಕೆ ಅತ್ಯಂತ ಕಡಿಮೆ ಬೆಲೆಗೆ ಜಿಂದಾಲ್ಗೆ ಭೂಮಿ ನೀಡೋಕೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಲಂಚ ಪಡೆದಿದ್ದಾರೆ ಅಂತ ಕೂಡ ಯಡಿಯೂರಪ್ಪನವರು ಆರೋಪ ಮಾಡಿದ್ರು. ಇನ್ನು ಜೂನ್ 11ಕ್ಕೆ ವಿರೋಧ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ನಿರ್ಧಾರ ಪರಿಶೀಲನೆಗೆ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಸಚಿವರಾದ ಜಿ ಪರಮೇಶ್ವರ್ ಮತ್ತು ಕೆಜೆ ಜಾರ್ಜ್ ಚರ್ಚೆ ಮಾಡಿ ಕೊನೆಗೂ ಪ್ರಸ್ತಾಪವನ್ನ ರಾಜ್ಯ ಸರ್ಕಾರ ಹಾಗೆ ಉಳಿಸ್ಕೊಳ್ಳುತ್ತೆ. ಮತ್ತೆ 2021 ಏಪ್ರಿಲ್ 21ರಲ್ಲಿ ಜಿಂದಾಲ್ಗೆ 3667 ಎಕರೆಯನ್ನ ಲೀಸ್ ಕಮ್ ಸೇಲ್ ಒಪ್ಪಂದದಂತೆ ಶುದ್ಧ ಕ್ರಯ ಪತ್ರ ಮಾಡಿಕೊಡೋಕೆ ಮುಖ್ಯಮಂತ್ರಿ ಯಡಿಯೂರಪ್ಪ ನೇತೃತ್ವದ ಸಂಪುಟ ಸಭೆ ಒಪ್ಪಿಗೆಯನ್ನ ನೀಡುತ್ತೆ. ಆಗ್ಲೂ ಶಾಸಕರಾಗಿದ್ದ ಈಗಿನ ಸಚಿವ HK Patil, BJP ಶಾಸಕ ಅರವಿಂದ್ ಬೆಲ್ಲದ್ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. Congress ಶಾಸಕರು ಮತ್ತು BJP ಯ ಕೆಲ ಶಾಸಕರಿಂದಾನೂ ಕೂಡ ವಿರೋಧ ವ್ಯಕ್ತವಾಗುತ್ತೆ. ಕೊನೆಗೆ 2021 ಮೇ 27ಕ್ಕೆ ಸಂಪುಟ ಸಭೆ ತನ್ನ ತೀರ್ಮಾನವನ್ನ ವಾಪಸ್ ಪಡ್ಕೊಳ್ಳುತ್ತೆ. ಇದಿಷ್ಟು ಜಿಂದಾಲ್ ಉಕ್ಕು ಕಂಪನಿಗೆ ಭೂಮಿ ಮಾರಾಟದ ಬಗ್ಗೆ ಇರುವಂತಹ ಇತಿಹಾಸ. ಈಗ ಈ ಸುದ್ದಿ ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದಂತೆ ಪರ ವಿರೋಧ ಚರ್ಚೆಗಳು ಕೂಡ ಶುರುವಾಗಿದೆ. ಜಿಂದಾಲ್ ಉಕ್ಕು ಕಂಪನಿಗೆ 3677 ಎಕರೆ ಭೂಮಿಯನ್ನ ಮಾರಾಟ ಮಾಡೋದಕ್ಕೆ ಗುರುವಾರ ನಡೆದ ಸಚಿವ ಸಂಪುಟದಲ್ಲಿ ಕೆಲವರು ವಿರೋಧ ವ್ಯಕ್ತಪಡಿಸಿದ್ರು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಪ್ರಭಾವಿ ಸಚಿವರು ಒತ್ತಡ ಹೇರಿದ್ರಿಂದ ಮಾರಾಟಕ್ಕೆ ಸಮ್ಮತಿ ಸೂಚಿಸುವ ನಿರ್ಣಯವನ್ನ ಕೈಗೊಳ್ಳಲಾಯಿತು ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಹಿಂದೆ ಜಿಂದಾಲ್ಗೆ ಭೂಮಿ ಮಾರಾಟ ಮಾಡುವಂತ ತೀರ್ಮಾನಗಳ ವಿರುದ್ಧ ಹೋರಾಟ ಮಾಡಿದ್ದೆವು. ಈಗ ಪುನರ್ ಪರಿಶೀಲನೆಗೆ ಒಳಪಡಿಸದೆ ಕಾನೂನು ಇಲಾಖೆಯ ಅಭಿಪ್ರಾಯವನ್ನ ಪಡೆಯದೆ ಯಥಾವತ್ ಒಪ್ಪಿಗೆ ನೀಡೋದು ಸರಿಯಲ್ಲ ಅನ್ನೋ HK Patil ಅವರ ಆಕ್ಷೇಪಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಸಮಾಜ ಕಲ್ಯಾಣ ಸಚಿವ HC Mahadevappa ಸೇರಿ ಇನ್ನೂ ಸುಮಾರು ಜನ ಧ್ವನಿಗೂಡಿಸಿದ್ರು. ಈ ಬಗ್ಗೆ ಪರ ಮತ್ತು ವಿರೋಧವಾಗಿ ಸುದೀರ್ಘವಾಗಿ ಚರ್ಚೆಗಳು ನಡೀತು ಅಂತ ಕೂಡ ಮೂಲಗಳು ತಿಳಿಸುತ್ತೆ.
ಇದೆಲ್ಲದರ ಮಧ್ಯೆ ಕರ್ನಾಟಕ ರೈತ ಸಂಘ ಕೂಡ ಈ ಬಗ್ಗೆ ಮಾತಾಡಿದ್ದಾರೆ. ಸಾವಿರಾರು ಎಕರೆ ಭೂಮಿಯನ್ನ ಜಿಂದಾಲ್ಗೆ ಮಾರಾಟ ಮಾಡೋ ಬದಲು ರೈತರಿಗೆ ಮಾರಾಟ ಮಾಡಿ ಅಂತ ರೈತ ಸಂಘ ಒತ್ತಾಯಿಸಿದೆ. ಸರ್ಕಾರವು ಖನಿಜ ಭರಿತ ಬೆಲೆ ಬಾಳುವಂತ ಭೂಮಿಯನ್ನ ಅತ್ಯಂತ ಕಡಿಮೆ ಬೆಲೆಗೆ ಜಿಂದಾಲ್ಗೆ ಮಾರಾಟ ಮಾಡೋಕೆ ಹೊರಟಿದೆ. ಈ ಹಿಂದೆ ಇದನ್ನ ವಿರೋಧಿಸಿದವರೇ ಈಗ ಮಾರಾಟಕ್ಕೆ ಮುಂದಾಗಿದ್ದಾರೆ. ಎಕರೆಗೆ 1.22 ಲಕ್ಷ ಮತ್ತು 1.55 ಲಕ್ಷ ನಿಗದಿ ಮಾಡಿದ್ದಾರೆ. ರೈತರಿಗೆ ಮಾರಾಟ ಮಾಡಿದ್ರೆ ಇದಕ್ಕಿಂತ 10 ಪಟ್ಟು ಹೆಚ್ಚು ಬೆಲೆ ಕೊಟ್ಟು ಖರೀದಿಸೋಕೆ ರೈತರು ತಯಾರಾಗಿದ್ದಾರೆ ಅಂತ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ಅವರು ಹೇಳಿದ್ದಾರೆ. ಹಾಗಾದ್ರೆ ಜಿಂದಾಲ್ಗೆ ಭೂಮಿ ಕೊಡೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗಬಹುದು ಅಂತ ನೋಡೋದಾದ್ರೆ, ಜಿಂದಾಲ್ಗೆ ಭೂಮಿ ಕೊಡೋಕ್ಕಿಂತ ಮೊದಲೇ ರಾಜ್ಯ ಸರ್ಕಾರ ಮುಂದಿನ ಆಗು ಹೋಗುಗಳ ಬಗ್ಗೆ ಯೋಚನೆ ಮಾಡಲೇಬೇಕಾಗಿತ್ತು. ಯಾಕಂತಂದ್ರೆ ಈಗಾಗಲೇ ಸೂಕ್ಷ್ಮ ಪ್ರದೇಶಗಳಲ್ಲಿ ಮೈನಿಂಗ್ಗೆ ಕೊಟ್ಟಿರೋದ್ರಿಂದ ಅವಾಂತರಗಳೇ ಜಾಸ್ತಿ ಆಗೋಗಿದೆ. ಸುತ್ತಮುತ್ತ ಇರೋ ಜನರಿಗೆ ಬದುಕೋಕು ಕೂಡ ಕಷ್ಟ ಆಗ್ತಾ ಇದೆ. ವ್ಯಾಪಕ ಕೈಗಾರೀಕರಣದಿಂದ ಜನರ ಸುರಕ್ಷತೆ ಮೇಲೂ ಕೂಡ ಪರಿಣಾಮ ಬೀರಬಹುದು. ಪರಿಸರ ನಿಯಮಗಳನ್ನ ಕಂಪನಿ ಗಾಳಿಗೆ ತೂರಿ ತನ್ನ ಕೆಲಸವನ್ನ ಮಾತ್ರ ಮಾಡಿಸ್ಕೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಇದರಿಂದ ಸುತ್ತಮುತ್ತ ವಾಸಿಸುವಂತ ಜನರ ಜೊತೆಗೆ ಸಸ್ಯ ಸಂಪತ್ತು, ಪ್ರಾಣಿ ಸಂಪತ್ತು ಕೂಡ ನಶಿಸಿ ಹೋಗ್ಬೋದು. ಸಸ್ಯ ಸಂಪತ್ತು ನಾಶ ಆಗ್ತಾ ಹೋದಂತೆ ಅಲ್ಲಿನ ಧೂಳಿನಿಂದ ಆಮ್ಲಜನಕದ ಪ್ರಮಾಣ ಕೂಡ ಕಡಿಮೆ ಆಗತ್ತೆ. ಆ ಪ್ರದೇಶ ವಾಸಿಸೋಕೆ ಯೋಗ್ಯವಲ್ಲದ ಪ್ರದೇಶವಾಗಿ ಮಾರ್ಪಾಡಾಗತ್ತೆ. ಅಭಿವೃದ್ಧಿ ಹೆಸರಲ್ಲಿ ಸಸ್ಯ ಸಂಪತ್ತನ್ನ ನಾಶ ಮಾಡಿದ್ರೆ ಮುಂದೊಂದು ದಿನ ನಾವು ಉಸಿರಾಡೋಕ್ಕೂ ಕೂಡ ದುಡ್ಡು ಕೊಟ್ಟು ಗಾಳಿ ಪಡೆಯುವಂತ ಪರಿಸ್ಥಿತಿ ನಮಗ್ ಬಂದೇ ಬರುತ್ತೆ. ಇದಕ್ಕೆ ನಮ್ಮ ಸುತ್ತಮುತ್ತಲೂ ಈಗಾಗಲೇ ಬೇಕಾದಷ್ಟು ಉದಾಹರಣೆಗಳು ನಡೀತಾ ಇದೆ. ಅಂಕೋಲಾದ ಶಿರೂರು ಗುಡ್ಡ ಆಗಿರ್ಬೋದು, ಕೇರಳದ ವಯನಾಡ್ ಸ್ಥಿತಿ ಆಗಿರ್ಬೋದು, ಇವೆಲ್ಲವೂ ಕೂಡ ಅಭಿವೃದ್ಧಿ ಹಿಂದೆ ಮನುಷ್ಯ ಬಿದ್ದು ತನ್ನ ಜೀವಕ್ಕೆ ತಾನೇ ಕುತ್ತು ತಂದ್ಕೊಂಡಂತಹ ಘಟನೆಗಳು. ಈ ಘಟನೆಗಳು ಮತ್ತೆ ಮರುಕಳಿಸದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಕೂಡ ನಮ್ಮ ಸರ್ಕಾರದಾಗಿರುತ್ತೆ. ಈ ಎಲ್ಲ ಆಂಗಲ್ಗಳಿಂದ ಯೋಚನೆ ಮಾಡಿ ಮುಂದಿನ ಪೀಳಿಗೆಗೆ ಅನುಕೂಲವಾಗುವಂಥ ನಿರ್ಧಾರಗಳನ್ನ ತೆಗೆದುಕೊಳ್ಳಲೇಬೇಕಾಗಿದೆ. ಇದೆಲ್ಲದರ ಜೊತೆಗೆ ಯಾವುದೇ ಸರ್ಕಾರ ಬಂದರೂ ಕೂಡ ಬಡವರ ಪರ ಯೋಚನೆ ಮಾಡದೆ ದುಡ್ಡಿದ್ದಂಥ ದೊಡ್ಡ ದೊಡ್ಡ ಕುಳಗಳ ಬಗ್ಗೆನೇ ಯೋಚನೆ ಮಾಡಿ ಅವ್ರಿಗೇನು ಸವಲತ್ತು ಬೇಕು, ಅವ್ರಿಗೆ ಸರ್ಕಾರ ಯಾವ ರೀತಿಯೆಲ್ಲ ಸಹಾಯ ಮಾಡ್ಬೋದು ಅನ್ನೋ ಬಗ್ಗೆನೇ ಯಾವತ್ತೂ ಯೋಚಿಸ್ತಾ ಇರತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಕೂಡ ಹೌದು. ಇನ್ನು ಬಡವರು, ಭೂಮಿ ಇಲ್ಲದೆ ಇರೋರು ಸರ್ಕಾರದ ಬಳಿ ಬಂದು ಸ್ವಲ್ಪ ಭೂಮಿ ಕೊಡಿ, ನಾವು ಕೂಡ ಬದುಕನ್ನ ಕಟ್ಕೊಳ್ತೇವೆ ಅಂತ ಅಂಗ್ಲಾಚಿದ್ರು ಕೂಡ ಬಡವರ ಬದುಕು ಕಟ್ಕೊಳ್ಳೋಕೆ ಭೂಮಿ ಕೊಡದೇ ಇರುವಂತ ಸರ್ಕಾರ ದುಡ್ಡಿದೆ ಅಂತ ಅಂದ ಮಾತ್ರಕ್ಕೆ ಅದು ಇಷ್ಟು ಕಡಿಮೆ ಬೆಲೆಯಲ್ಲಿ ಭೂಮಿಯನ್ನ ಕೊಡುತ್ತೆ. ಇದೆಲ್ಲ ನಮ್ಮ ಸರ್ಕಾರ ಜನಪರವಾಗಿದೆಯೋ ಅಥವಾ ಶ್ರೀಮಂತರ ಪರವಾಗಿದೆಯೋ ಅನ್ನೋದನ್ನ ಎತ್ತಿ ಎತ್ತಿ ತೋರ್ಸತ್ತೆ. ಇದೆಲ್ಲದರ ಬಗ್ಗೆ ಗಮನ ಹರಿಸಲೇಬೇಕಾಗಿದೆ ಈಗಿನ ರಾಜ್ಯ ಸರ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.